ಬೇಸಿಗೆ ಕಾಲದ ಸೀಸನ್ನಲ್ಲಿ ಮಾಡೋಣ ಬನ್ನಿ ಸ್ನೇಹಿತರೆ. ಹಪ್ಪಳದ ರೆಸಿಪಿಗಳು ಎಲ್ಲರೂ ಕೂಡ ಮನೆಯಲ್ಲಿ ಟ್ರೈ ಮಾಡ್ತಾನೆ ಇರ್ತೀರ. ಆವಾಗ ಕೂಡ ಈ ಥರವಾಗಿ ಕೂಡ ನೀವು ಅವಲಕ್ಕಿ ಹಪ್ಪಳ ಖಂಡಿತವಾಗಿ ಟ್ರೈ ಮಾಡ್ಬೋದು. ನೋಡಿ, ಕೈಯಲ್ಲಿ ಇಷ್ಟು ಚೆನ್ನಾಗಿ ಚೂರು ಚೂರು ಆಗ್ತಾ ಇರೋದು, ಹಾಗೆ ಎಣ್ಣೆ ಕೂಡ ಸ್ವಲ್ಪ ಕೂಡ ಹೀರ್ಕೊಳ್ಳೋದಿಲ್ಲ. ತುಂಬಾ ಬಾಯಲ್ಲಿಟ್ಟರೆ ಕರ್ಗೋಗೋ ರೀತಿ ನಾನು ಇವತ್ತು ಅವಲಕ್ಕಿ ಹಪ್ಪಳ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಒಂದೇ ಒಂದು ಬಟ್ಲಷ್ಟು ಅವಲಕ್ಕಿ ಇದ್ದರೆ ಸಾಕು, 100ಕ್ಕಿಂತ ಜಾಸ್ತಿನೇ ಹಪ್ಪಳ ಮಾಡ್ಕೋಬೋದು. ಅದು ಯಾವ ಥರವಾಗಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಇವಾಗ ಒಂದು ಬಟ್ಲಷ್ಟು ಅವಲಕ್ಕಿ ತಗೊಂಡು ಒಂದು ಸರ್ತಿ ವಾಶ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ನಾನು ಒಂದು ಬಟ್ಲಷ್ಟು ನೀರು ಹಾಕಿ ನೆನೆಯೋದಕ್ಕೆ ಬಿಡ್ತೀನಿ. ಯಾವ ಬಟ್ಲಿಂದ ನಾನು ಅವಲಕ್ಕಿ ತೊಗೊಂಡಿದ್ದೀನಲ್ಲ ಅದೇ ಬಟ್ಲಿಂದ ನೀರು ಹಾಕಿ ಒಂದು 5 ನಿಮಿಷದವರೆಗೂ ಕೂಡ ನೆನೆಯೋದಕ್ಕೆ ಬಿಟ್ಟರೆ ಚೆನ್ನಾಗಿ ನೆಂದು ಉಬ್ಬಿ ಬರುತ್ತೆ ನೋಡಿ. ನೀರು ಮಾತ್ರ ಸ್ವಲ್ಪ ಕೂಡ ಜಾನಬಾರ್ದು, ಹಾಗೆ ಇಡಬೇಕಾಗತ್ತೆ. ಇವಾಗ ಅದು ಪೂರ್ತಿ ನೆಂದಾದಮೇಲೆ ಒಂದು ಮಿಕ್ಸಿ ಜಾರಲ್ಲಿ ನಾವು ಇವಾಗ ರುಬ್ಕೊಂಬರ್ಬೇಕು. ಇವಾಗ ನೋಡಿ, ಮಿಕ್ಸಿ ಜಾರಲ್ಲಿ ಪೂರ್ತಿ ಎಲ್ಲನೂ ಕೂಡ ಹಾಕಿದ್ದೀನಿ. ಅದೇ ಬಟ್ಲಿನಿಂದ ಅಳತೆ ಮಾಡಿ ಮತ್ತೆ ಒಂದು ಬಟ್ಲು ನೀರು ಹಾಕ್ತಾಯಿದ್ದೀನಿ ನೋಡಿ. ನೀರು ಹಾಕಿ ಮತ್ತೆ ನಾನು ರುಬ್ತೀನಿ. ಇದಕ್ಕೆ ನೋಡಿ, ನೀವು ಯಾವ ರೀತಿ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ತೀರಿ ಅಷ್ಟು ಚೆನ್ನಾಗಿ ಹಪ್ಪಳ ಬರುತ್ತೆ. ಇವಾಗ ನಾನು ರುಬ್ಕೊಂಡು ತೊಗೊಂಡಾಯಿತು. ಒಂದು ದೊಡ್ಡ ಬೌಲಲ್ಲಿ ನಾನು ತೆಗಿತಾ ಇರೋದು ರುಬ್ಬಿರೋಂಥ ಹಿಟ್ಟು. ಇವಾಗ ಹಪ್ಪಳಕ್ಕೆ ಕುದಿಯೋಕ್ಕೆ ಇಡಬೇಕಲ್ವ, ಹಾಗಾಗಿ ನಾನು ದೊಡ್ಡ ಬೌಲಷ್ಟೇ ತೊಗೊಂಡಿದ್ದೀನಿ. ಮತ್ತೆ ಒಂದು ಬಟ್ಲಷ್ಟು ನೀರು ಹಾಕಿ ಮಿಕ್ಸಿಯಲ್ಲಿ ಪೂರ್ತಿ ಅಂಟ್ಕೊಂಡಿರೋಂಥದ್ದೆಲ್ಲ ಹಿಟ್ಟು ಚೆನ್ನಾಗಿ ಅದು ಕೂಡ ಏನು ಮಾಡಬೇಕಂದ್ರೆ ಬೌಲಲ್ಲಿ ತೊಳ್ಕೊಂಡು ಹಾಕಬೇಕು, ಸ್ವಲ್ಪ ಕೂಡ ಬಿಡಬೇಡಿ. ಇವಾಗ ನೋಡಿ, ಅದೇ ಬಟ್ಲಿನ ನೀರು ಹಾಕಿ ನಾನು ಚೆನ್ನಾಗಿ ಮಿಕ್ಸಿಯಲ್ಲಿ ಪೂರಾ ಚೆನ್ನಾಗಿ ತೊಳ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಸ್ನೇಹಿತರೆ, ಯಾವ ರೀತಿ ನಾವು ಹಿಟ್ಟು ಕುದಿಯೋಕೆ ಇಟ್ಕೋಬೇಕು, ಯಾವ ಹದವಾಗಿ ನೀರು ಹಾಕ್ಕೋಬೇಕಂತ ಅದು ಕೂಡ ಹೇಳ್ತೀನಿ ನಿಮಗೆ, ಬನ್ನಿ. ಈ ಥರ ನಿಮ್ಮ ಮನೆಯಲ್ಲಿ ಕೂಡ ಅವಲಕ್ಕಿ ಇದ್ದಾಗ ತುಂಬಾ ಡಿಫ್ರೆಂಟಾಗಿ ಹಪ್ಪಳ ಯಾರಿಗೆಲ್ಲ ಬೇಕಂತಾರಲ್ಲ, ಆವಾಗ ಈ ಥರವಾಗಿ ನೀವು ಹಪ್ಪಳ ಮಾಡಿ ಕೊಡ್ಬೋದು ಸ್ನೇಹಿತರೆ. ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಕೇಳಬೇಡಿ, ಸೂಪರಾಗಿರುತ್ತೆ. ಖಂಡಿತವಾಗಿ ಟ್ರೈ ಮಾಡ್ಬೋದು. ಯಾಕಂದರೆ ಅದು ಹಪ್ಪಳಕ್ಕಿಂತ ಸ್ವಲ್ಪ ಅವಲಕ್ಕಿ ಹಪ್ಪಳ ರುಚಿ ಬೇರೆಯೇ ಇರುತ್ತೆ. ಹಾಗಾಗಿ ಖಂಡಿತವಾಗಿ ಈ ಥರ ಕೂಡ ಮಾಡಿ ನೋಡಿ. ಇವಾಗ ನೋಡಿ, ನನ್ನ ಬಟ್ಲಿನಿಂದ ನಾನು ಮಿಕ್ಸಿಯಲ್ಲಿ ನೀರು ಹಾಕ್ತಾ ಅಂದಿದ್ದೀನಲ್ಲ, ಅದು ಹಾಕ್ಕೊಂಡಿದ್ದೀನಿ ನೋಡಿ. 2 ಬಟ್ಲಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸಿಯಲ್ಲಿರುವಂಥದ್ದೆಲ್ಲ ಹಿಟ್ಟೆಲ್ಲ ಚೆನ್ನಾಗಿ ಇದರಲ್ಲಿ ಹಾಕ್ಕೊಂಡಿರೋದು. ಇವಾಗ ಆಲ್ಮೋಸ್ಟ್ ಸ್ನೇಹಿತರೆ ಎಷ್ಟು ಬಟ್ಲಷ್ಟು ನೀರು ತೊಗೊಂಡಿದ್ದೀನಿ ಅಂದರೆ, ನೆನೆಯೋದಕ್ಕೆ ಒಂದು ಬಟ್ಲಷ್ಟು, ರುಬ್ಬೋದಕ್ಕೆ ಒಂದು ಬಟ್ಲಷ್ಟು, ಮತ್ತು ನಾನು ಇವಾಗ 2 ಬಟ್ಲಷ್ಟು ನೀರು ಹಾಕಿದ್ದೀನಿ. ಎಲ್ಲ ಕೂಡ 4 ಬಟ್ಲಷ್ಟು ನೀರಾಗಿರೋದು. ಇವಾಗ ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡೆ ಹಿಟ್ಟು. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿಬಿಡಿ. ಹಪ್ಪಳಕ್ಕೆ ರುಚಿಗೆ ಅಂದರೆ ಸ್ವಲ್ಪ ನೋಡಿಕೊಂಡೇ ಹಾಕಬೇಕಾಗತ್ತೆ. ಕಡಿಮೆ ಬಿದ್ದರೆ ಏನಾಗಲ್ಲ, ಜಾಸ್ತಿ ಮಾತ್ರ ಹಾಕೋದಕ್ಕೆ ಹೋಗಬೇಡಿ. ಹಾಗೆ ಒಂದು ಅರ್ಧ ಚಿಟಿಕೆಯಷ್ಟು ಅಡುಗೆ ಸೋಡಾ ಕೂಡ ಅದಕ್ಕೆ ಬೆರೆಸಬೇಕು. ಇವಾಗ ಇವೆಲ್ಲನೂ ಕೂಡ ನಾವು ಸ್ಟವ್ ಮೇಲೆ ಇಡೋಕ್ಕಿಂತ ಮುಂಚೆನೇ ಎಲ್ಲ ಕೂಡ ಈ ರೀತಿ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಕೂಡ ಗಂಟಿರಬಾರ್ದು. ಆ ರೀತಿ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಕೈ ಬಿಡದೆ ಆಡಿಸ್ತಾ ಇರಬೇಕು.
ಕುದೀತಾ ಕುದೀತಾ ತುಂಬಾ ಗಟ್ಟಿ ಆಗ್ತಾ ಬರುತ್ತೆ ನೋಡಿ. ಹಿಟ್ಟು ಕೂಡ ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಚೆನ್ನಾಗಿ ಕುದೀತಾ ಕುದೀತಾ ಚೆನ್ನಾಗಿ ಗಟ್ಟಿ ಆಗ್ತಾ ಬರಬೇಕು ನೋಡಿ. ಈ ಥರ ಅವಲಕ್ಕಿ ಸ್ವಲ್ಪ ಕೂಡ ಗಂಟು ಥರ ಆಗಬಾರ್ದು, ತಳ ಕೂಡ ಹಿಡಿಬಾರ್ದು. ಹಾಗಾಗಿ ಕಲಿಸ್ತಾನೆ ಇರಬೇಕು ಸ್ನೇಹಿತರೆ. ಈ ಥರ ನೋಡಿ ಚೆನ್ನಾಗಿ ಕುದಿಬೇಕು. ಹಪ್ಪಳ ಎಷ್ಟು ಚೆನ್ನಾಗಿ ನಾವು ಕುದಿಯೋಕ್ಕೆ ಬಿಡ್ತೀವಲ್ಲ ಹಿಟ್ಟು, ಅಷ್ಟು ದಿನ ಅಂದರೆ ಚೆನ್ನಾಗಿರುತ್ತೆ. ವರ್ಷಾನುಗಟ್ಟಲೆ ಕೂಡ ಇಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಹಿಟ್ಟು ಮಾತ್ರ ಕುದಿಯುವಾಗ ತುಂಬಾ ಕೇರ್ ತೊಗೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಗಡಿಬಿಡಿಯಲ್ಲಿ ಮಾತ್ರ ಮಾಡೋದಕ್ಕೆ ಹೋಗಬೇಡಿ, ತುಂಬಾ ಕುದಿಬೇಕು. ಹಾಗಾಗಿ ನಾನು ಇದು 10 ನಿಮಿಷದವರೆಗೂ ಕೂಡ ಚೆನ್ನಾಗಿ ಕುದಿಸ್ಕೊಂಡು ತೊಗೊಂಡಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಲಟ ಲಟ ಅಂತ ಕುದಿಯುತ್ತಲ್ವ, ಅದೇ ರೀತಿಯೇ ನಮಗೆ ಹಪ್ಪಳ ಕೂಡ ರುಚಿಯಾಗಿ ತುಂಬಾ ಅರಳುವಂತೆ ಹಪ್ಪಳ ಆಗುತ್ತೆ ನೋಡಿ. ಆಮೇಲೆ ನಾನು ಚೆನ್ನಾಗಿ ಲಾಸ್ಟಿಗೆ ಒಂದು 10 ನಿಮಿಷ ಕುದಿಯುತ್ತಾ ಬಂದಾಗ ಇದಕ್ಕೆ ಜೀರಿಗೆ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಜೀರಿಗೆ ಹಾಕ್ಕೊಂಡು ಬಂದರೆ ಹಪ್ಪಳದ ಕಲರ್ ಚೇಂಜ್ ಆಗೋದಿಲ್ಲ. ಹಾಗಾಗಿ ಲಾಸ್ಟಿಗೆ ನಾವು ಸ್ಟವ್ ಆಫ್ ಮಾಡುವಾಗ ಜೀರಿಗೆ ಹಾಕಿ ಒಂದು 5 ನಿಮಿಷ ಕಲಸಿ ಹಾಗೆ ಇಡ್ಬೋದು. ಬಿಸಿ ಇರುತ್ತಲ್ವ, ಹಾಗಾಗಿ ಚೆನ್ನಾಗಿ ಜೀರಿಗೆ ಕೂಡ ಕಲರ್ ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರನೇ ಹಾಗಾಗಿ ಲಾಸ್ಟಿಗೆ ಹಾಕಬೇಕು. ಇವಾಗ ನೋಡಿ ಚೆನ್ನಾಗಿ ಹಿಟ್ಟು ಕುದಿಸ್ಕೊಂಡಾಯಿತು. ನಾನು ಇವಾಗ ಒಂದು ಪೇಪರ್ ಕೂಡ ಹಾಕಿದ್ದೀನಿ. ನಾನಿದು ಹಪ್ಪಳ ಬಿಸಿಲಿಗೇನು ಹಾಕ್ತಾಯಿಲ್ಲ, ನೆರಳಲ್ಲೂ ಕೂಡ ಹಾಕ್ಬೋದು, ಬಿಸಿಲಲ್ಲೂ ಕೂಡ ಹಾಕ್ಬೋದು. ಯಾರಿಗೆ ಯಾವ ರೀತಿ ಅನುಕೂಲವಾಗಿರುತ್ತೆ ಆ ರೀತಿ ನೀವು ಮಾಡ್ಕೋಬೋದು ವೀಕ್ಷಕರೇ. ನಾನು ಇವಾಗ ನೋಡಿ ನೆರಳಲ್ಲಿ ಹಾಕ್ತಾಯಿದ್ದೀನಿ. ಈ ಥರ ಮನೆಯಲ್ಲೇ ಕೂಡ ಹಾಕ್ಬೋದು, ಬಿಸಿಲಲ್ಲಿ ಮಾತ್ರ ಹಾಕಬೇಕಂತೇನಿಲ್ಲ. ಈ ರೀತಿ ಮನೆಯಲ್ಲೇ ಹಾಕ್ಕೊಂಡು ಬೆಳಗ್ಗೆ ಹೊತ್ತಿಗೆ ತಟ್ಟೆಯಲ್ಲಿ ಈ ರೀತಿ ಎಲ್ಲ ಕೂಡ ಹಪ್ಪಳ ಉಚ್ಕೊಂಡು ಬಂದಿರುತ್ತೆ. ಆಮೇಲೆ ತಟ್ಟೆಯಲ್ಲಿ ಸ್ವಲ್ಪ ಬಿಸಿಲಿದ್ರೆ ಕೂಡ ಮನೇಲಿ ಇಟ್ಕೋಬೋದು. ಹಾಗಾಗಿ ಈ ರೀತಿ ಹಪ್ಪಳ ಚೆನ್ನಾಗಿ ನಾನು ಮನೆಯಲ್ಲೇ ಹಾಕ್ಕೊಂಡಿದ್ದೀನಿ. ಬೆಳಗ್ಗೆ ಹೊತ್ತಿಗೆ ಈ ರೀತಿ ಚೆನ್ನಾಗಿ ಎಲ್ಲ ಕೂಡ ಹಪ್ಪಳ ಬಿಟ್ಕೊಳ್ಳುತ್ತೆ. ಆಮೇಲೆ ಯಾವುದಾದ್ರು ಒಂದು ಬೌಲಲ್ಲಿ ಹಾಕಿ ನೀವು ಬಿಸಿಲು ಕೊಟ್ಟರೆ ಸಾಕಾಗುತ್ತೆ. ಒಂದೆರಡು ದಿವಸ ನೀವು ಈ ರೀತಿ ಬಿಸಿಲಿಗೆ ಇಟ್ಕೊಂಡ್ಬಿಟ್ರೆ ಹಪ್ಪಳ ಪೂರ್ತಿ ಒಣಗಿ ಹೋಗುತ್ತೆ. ಆಮೇಲೆ ನೀವು ಎಣ್ಣೆಯಲ್ಲಿ ಕೂಡ ಕರ್ಕೊಂಡು ತೊಗೋಬೋದು ನೋಡಿ.
ಹಪ್ಪಳ ಒಣಗಿಸ್ಕೊಂಡು ರೆಡಿ ಆಯಿತು. ಎಣ್ಣೆಯಲ್ಲಿ ಕರ್ಕೊಂಡು ತಿನ್ನಿ ಸ್ನೇಹಿತರೆ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗಿದ್ರೆ ಎಣ್ಣೆಯಲ್ಲಿ ಕೂಡ ಕರಿತಾ ಇದ್ದೀನಿ. ವಿಡಿಯೋ ಖಂಡಿತವಾಗಿ ನೋಡಿದ್ರೆಲ್ಲ ಕೂಡ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಧನ್ಯವಾದ.